Chinamma, ನಾಳೆಯಿಂದ ಸ್ಕೂಲ್ಗೆ ಹೋಗ್ತೀಯಮ್ಮ?
ಇಲ್ಲ.
ಯಾಕಪ್ಪ?
ನೀನು ಒರ್ದ ಒರ್ದಿದೆಯಲ್ಲ, ಅದಕ್ಕೆ ನಾವು ಹುಡುಗಳೆಲ್ಲ ಒರ್ದಾಗ್ಬಿಟ್ಟವೆ.
ಮೂಳೆಗಳೆಲ್ಲ ಮುರಿದೋಗಂಗೆ ಹೊಡೆದಿದ್ದೀನಮ್ಮ ನಾನು.
ಹ್ಞೂ.
ಯಾವ ಮೂಳೆ ಮುರಿದೋಗೈತೆ?
ಈ ಮೊಳೆ.
ತೋರಿಸು.
ಇಲ್ಲಿ.
ಆ ಮೂಳೆ ಮುರಿದೋಗ್ಬಿಟ್ಟೈತಾ?
ಹ್ಞೂ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಹಾಸ್ಪಿಟ್ಲಿಗೆ ಹೋಗಿ ಏನಂತ ಹೇಳೋಣ?
ಹಿಂಗೆ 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 ಔಷಧಿ ಕೊಡಬೇಕು.
ಔಷಧಿ ಕೊಡಬೇಕಾ?
ಹ್ಞೂ.
ದುಡ್ಡಿಲ್ವಲ್ಲ ನನ್ನ ಹತ್ರ.
ಅಪ್ಪನ ಹತ್ರ ಐತೆ.
ಅಪ್ಪನ ಹತ್ರನೂ ಇಲ್ವಂತಲ್ಲ.
ಅಪ್ಪ ಗುಂಡಿನ ಹೊಡೆದು ಬಿಟ್ಟು ತಕ್ ಜಾಬ್ಗೆ ಕಂಡೈತಂತೆ ಅಪ್ಪ.
ಹಾಂ.
ಕಾಸಿ ಚಿಕ್ಕ ರೌಂಡ್ ಕಾಸುಗಳನ್ನ ನಾನು ಜಾಬ್ಗೆ ಇಕ್ಕಿದ್ದೀನಿ.
ಹಾಂ. ಹಾಂ. ನೀನೇ ಅಪ್ಪಂಗೆ ಜೇಬಿಗೆ ಇಕ್ಕಿದ್ಯಾ ಕಾಸನ್ನ?
ಹ್ಞೂ.
ಎಷ್ಟು ಇಕ್ಕಿದ್ದೆ?
ಎರಡೇ.
ಎರಡೇನ ಇಕ್ಕಿದ್ದಿದ್ದು?
ಹ್ಞೂ, ಅಜ್ಜಿ ಮನೆಗೆ ಎರಡು ಕಾಸಿದ್ದು.
ಅಷ್ಟಕ್ಕೆ ನೋಡಲ್ವಲ್ಲ ಡಾಕ್ಟ್ರು, ಏನು ಮಾಡೋದು ಇವಾಗ?
ಡಾಕ್ಟರ್ ಡಾಕ್ಟ್ರು ಡಾಕ್ಟ್ರು ಹತ್ರ ಆಯ್ತು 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 ದೊಡ್ಡವೆ.
ಡಾಕ್ಟ್ರ ಹತ್ರ ದುಡ್ಡೈತೆ, ನಾವು ಡಾಕ್ಟ್ರಿಗೆ ಕೊಡೋಕೆ ದುಡ್ಡಿಲ್ವಲ್ಲ ನಮ್ಮ ಹತ್ರ.
ಹ್ಞೂ.
ಈಗ ಮ್ಯಾಮಿಗೆ ಏನಂತ ಹೇಳೋದು ರಜಾ ಹಾಕಕ್ಕೆ? ಹಾಂ, ಈಗ ಮ್ಯಾಮ್ಗೆ ಏನಂತ ಹೇಳೋದು ರಜಾ ಹಾಕೋದು?
ನಾವು ಸ್ಕೂಲ್ಗೆ ಹೋಗ್ಬಿಟ್ಟು ನಮ್ಗೆ ಹೇಳೋಣ, ಮ್ಯಾಮ್ ಆಟ ಸಾಮಾನು ತಗೊಂಡಿಲ್ಲ ಅಂತ.
ಹ್ಞೂ. ಏನಂತ? ಮ್ಯಾಮ್ ಆಟ ಸಾಮಾನು ತಗೊಂಡಿಲ್ಲ ಅಂದರೆ ಹೊಡಿತಾರೆ, ಸ್ಕೂಲಿಗೆ ಬಾ ಅಂತ. ಕೈ ಏಟಾಗಿರೋದಕ್ಕೆ ಏನಂತ ಹೇಳ್ತೀಯಾ
ಯಾರಿಗೆ?
ಮ್ಯಾಮ್ಗೆ?
ಮೂಳೆ ಮುರಿದೋಗಿತ್ತಂತ.
ಮೂಳೆ ಮುರಿದೋಗೈತೆ ಅಂತ ಹೇಳ್ತೀಯಾ? ಯಾರು ಹೊಡೆದಿದ್ದು ಅಂದರೆ?
ಹ್ಮ್. ಅಮ್ಮ.
ಏನು ಕೊಡಿತು ಅಂದರೆ?
ಏನು ಕುಡಿಯಿತು ಅಂದರೆ, ಅನ್ನ ತಿನ್ನುವಾಗ.
ಹಾಂ. ಹಾಂ,
ಅನ್ನ ತಿನ್ನುವಾಗ.
ಅನ್ನ ತಿನ್ನುವಾಗ ಹೊಡಿತು ಅಂತ ಹೇಳ್ತೀಯಾ?